ಭಗವಂತನಲ್ಲಿ ಯಾರಿಗೆ ಭಕ್ತಿ ಉಂಟಾಗ್ತದ ಅವನಿಗೆ ಭಕ್ತ ಅಂತ ಕರೀತಾರೆ. ಗುರುವಿನಲ್ಲಿ ಯಾರಿಗೆ ಭಕ್ತಿ ಉಂಟಾಗ್ತದನೋ ಅವನಿಗೆ ಭಕ್ತ ಅಂತ ಕರೀತಾರೆ. ಹಾಗಾದ್ರೆ ಭಕ್ತಿ ಅಂದ್ರೆ ಏನು? ಭಕ್ತಿ ಉಂಟಾಗೋ ಭಕ್ತಿ ಯಾರಲ್ಲಿ ಅದನೋ ಅವ ಭಕ್ತ. ಹಂಗಾದ್ರೆ ಭಕ್ತಿ ಅಂದ್ರೆ ಏನು? ಇದನ್ನ ಸ್ವಲ್ಪ ನೋಡೇವು ಈಗಾಗಲೇ ವಿಷಯವನ್ನು. ಭಕ್ತಿ ಅಂತ ಯಾವುದಕ್ಕೆ ಕರಿಬೇಕು ಅನ್ನೋದಕ್ಕೆ ನಿಜಗುಣ ಶಿವಯೋಗಿಗಳು ಆವ ಕಾಲದೊಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದ ಅತಿ ಮಮತೆ ಆವ ಪರಿಯಳು ತನ್ನ ಮೇಲಿರ್ಪುದು ಅಂತೆ ಗುರು ದೇವತೆಯೊಳ ಅನುರಾಗವಿಹುದೇ ಭಕ್ತಿ. ಇದನ್ನ ಮತ್ತೊಮ್ಮೆ ಯಾಕೆ ಹೇಳಕತ್ತೇನೆ ನಿಮಗೆ ಅಂದ್ರೆ ಪ್ರವಚನದ ಆ ಉಪಸಂಹಾರ ಇದು. ಪ್ರವಚನದ ಉಪಸಂಹಾರ. ಸಾಮಾನ್ಯವಾಗಿ ಪ್ರವಚನದ ಆರಂಭ, ಉಪಕ್ರಮ ಮತ್ತು ಉಪಸಂಹಾರ ಅಂತ ಇರ್ತಾವ. ಆರಂಭದ ದಿವಸ ಈ ಮಾತು ಹೇಳಿದ್ದೆ, ಇವತ್ತು ಉಪಸಂಹಾರವಾಗಿರೋದ್ರಿಂದ ಆರಂಭದ ದಿವಸದ ಮಾತನ್ನೇ ಪುನಃ ಮನವರಿಕೆ ಮಾಡಿಕೊಟ್ಟು ಉಪಸಂಹಾರ ಮಾಡೋದು ಒಂದು ಕ್ರಮ. ಆ ಕಾರಣಕ್ಕಾಗಿ ಪುನರುಕ್ತಿ ದೋಷ ಅಂತ ಅನಿಸಿದ್ರೂ ಪರವಾಗಿಲ್ಲ, ಆ ಮಾತನ್ನು ನಾನು ಹೇಳಬೇಕು ಅಂತ ಅಪೇಕ್ಷೆ ಪಟ್ಟು ಹೇಳಿದೆ. ಆವ ಕಾಲದೊಳು ಬಳಿಕ ಆವ ದೇಶದೊಳು ಬೇರಾವ ವಸ್ತುವಿನೊಳೊಡವೆರೆಯದತಿ ಮಮತೆ ಆವ ಪರಿಯಳು ತನ್ನ ಮೇಲಿರ್ಪುದು ಅಂತೆ. ಸಾಮಾನ್ಯವಾಗಿ ಮನುಷ್ಯ ಎಲ್ಲಕ್ಕಿಂತಲೂ ಮಿಗಿಲಾಗಿ ಯಾರನ್ನು ಪ್ರೀತಿಸ್ತಾನ ಅಂದ್ರೆ ಯಾರನ್ನು ಪ್ರೀತಿಸ್ತಾರೆ? ನಮ್ಮನ್ನು ನಾವು ಅತ್ಯಂತ ಮಿಗಿಲಾಗಿ ಪ್ರೀತಿ ಮಾಡ್ತೇವೆ. ಪ್ರಪಂಚದೊಳಗೆ ನಮಗಿಂತಲೂ ಮಿಗಿಲಾಗಿ ಪ್ರೀತಿಸುವಂತಹ ವಸ್ತು ಯಾವುದೂ ಇಲ್ಲ. ಇನ್ನೊಂದನ್ನು ನಾವು ಪ್ರೀತಿ ಮಾಡ್ತೇವೆ ಅಂದ್ರೆ ನಮ್ಮ ಸಲುವಾಗಿ ಪ್ರೀತಿ ಮಾಡ್ತಿರ್ತೇವೆ ಹೊರತು ಅದರ ಸಲುವಾಗಿ ನಾವು ಅದನ್ನು ಪ್ರೀತಿ ಮಾಡ್ತಿರಂಗಿಲ್ಲ. ಮಕ್ಕಳನ್ನ ಪ್ರೀತಿ ಮಾಡ್ತಿರ್ತೇವೆ, ಯಾಕಂದ್ರ ಮಕ್ಕಳಿಗಾಗಿ ಮಕ್ಕಳನ್ನ ಪ್ರೀತಿ ಮಾಡಂಗಿಲ್ಲ, ನಮ್ಮ ಸಲುವಾಗಿ ಮಕ್ಕಳನ್ನು ಪ್ರೀತಿ ಮಾಡ್ತಿರ್ತೇವೆ. ಅಷ್ಟೇ ಅಲ್ಲ, ಪ್ರಪಂಚದ ಯಾವುದೇ ವಸ್ತು ಅಂತ ತಗೊಳ್ರಿ, ಯಾವುದೇ ವಸ್ತುವನ್ನು ನಾವು ಪ್ರೀತಿಸ್ತಿದ್ದೀವಿ ಅಂದ್ರೆ ಆ ಪ್ರೀತಿ.
ನಮ್ಮ ಸಲುವಾಗಿರ್ತದ. ಇಲ್ಲಿದ್ದಾಗ ಅಷ್ಟ ಪ್ರೀತಿ ಮಾಡ್ತೀರಂತ ಹಿಂಗೇನಲ್ಲ, ಮನೆಗೆ ಹೋದ್ಮೇಲೂ ನಿಮ್ಮನ್ನು ನೀವು ಅಷ್ಟೇ ಪ್ರೀತಿ ಮಾಡ್ತೀರಿ, ಅಥವಾ ಮನೆ ಬಿಟ್ಟು ಮತ್ತೆ ಎಲ್ಲಿ ಹೋದ್ರೂ ಸಹಿತ ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಿರ್ತೀರಿ. ನೀವು ಏನಾದ್ರೂ ಸಹಿತ ಎಲ್ಲಿಗೆ ಹೋದ್ರೂ ಕೂಡ ನಿಮ್ಮನ್ನ ನೀವು ಅತ್ಯಂತ ಮಿಗಿಲಾಗಿ ಪ್ರೀತಿ ಮಾಡ್ತಿರ್ತೀರಿ. ಅಂಥ ಪ್ರೀತಿ ಎಂದೂ ನಮ್ಮ ನಾವು ಕನಸಿನೊಳಗೆ ಸಹಿತ ನಮ್ಮನ್ನು ಪ್ರೀತಿ ಮಾಡ್ತಿರ್ತೇವೆ. ನಿದ್ದೆ ಹತ್ತಿದಾಗಲ್ಲ, ಕನಸಿನೊಳಗ ಅವಾಗ ಸಹಿತ ನಮ್ಮನ್ನು ನಾವು ಪ್ರೀತಿ ಮಾಡ್ತಿರ್ತೇವೆ. ಇಂಥ ನಮ್ಮ ಮೇಲಿನ ಪ್ರೇಮ ನಮ್ಮ ಮೇಲೆ ಎಷ್ಟು ಮಿಗಿಲಾಗಿ ಇರ್ತದನೋ ಅಷ್ಟೇ ಮಿಗಿಲಾಗಿ ಅದು ಗುರುವಿನಲ್ಲೇ ಮತ್ತು ದೇವರಲ್ಲಿ ಬಂತು ಅಂದ್ರೆ ಅದಕ್ಕ ಭಕ್ತಿ ಅಂತ ಕರಿಬೇಕು ಅಂತ. ಅಂದ್ರೆ ಭಕ್ತಿ ಅಂತ ಯಾವ್ದಕ್ಕೆ ಹೇಳ್ದಂಗಾತು? ಅತ್ಯಂತ ಪ್ರೇಮ ಸ್ವರೂಪವಾಗಿರುವಂತಹದ್ದಕ್ಕನ ಭಕ್ತಿ ಅಂತ ಕರೆದ್ರು. ಪರಮ ಪ್ರೇಮ ರೂಪ ಭಕ್ತಿ. ಭಕ್ತಿ ನಿಮ್ಗೆ ಗೊತ್ತದ, ಅದನ್ನ ಹೇಳಂಗಿಲ್ಲ. ಪೂಜೆ ಮಾಡ್ತಿರ್ತಾರ, ಆದ್ರೆ ಭಕ್ತಿ ಅನ್ನಕ್ ಬರ್ತದ ಅದಕ್ಕೆ? ಭಕ್ತಿ ಅಲ್ಲ ಅದು. ಭಕ್ತಿ ಯಾವ್ದಂದ್ರ ಒಂದು ಮನಸ್ಸಿನ ಅವಸ್ಥೆ ಮತ್ತು ಅಹಂಕಾರವನ್ನ ತೆಗೆದು ಹಾಕಬೇಕು. ಆವಾಗ ನಿನ್ನಲ್ಲಿ ಶಾಂತಿ ಅನ್ನುವಂತಹದ್ದು ತಾನೇ ನೆಲೆಗೊಳ್ತದೆ. ಅಂಥ ಶಾಂತಿ ನಮ್ಮಲ್ಲಿ ಒಡಮೂಡಬೇಕಾಗಿತ್ತು ಅಂದ್ರೆ ಸ್ವಲ್ಪ ಹೊರಗಿನ ವಸ್ತುಗಳನ್ನ ನಾವು ಸ್ವಲ್ಪ ಕಡಿಮೆ ಮಾಡ್ಕೋತ ಕಡಿಮೆ ಮಾಡ್ಕೋತ ಹೋಗ್ಬೇಕು. ಕಡಿಮೆ ಮಾಡ್ಕೋತ ಹೋಗೋದಂದ್ರ ಮತ್ತೆ ಮನೆ ಬಿಡ್ರಿ ಅಂತ ಹಿಂಗಲ್ಲ. ಮತ್ತೆ ಎಲ್ಲರೇ ಇವ್ರು ಯಾರು ಬಂದ್ರಪ್ಪ ಮನೆ ಬಿಡ್ಸಾವ ಅಂತಂತಂದಿರಿ. ಮನಿ ಬಿಡೋದಲ್ಲ, ಮನಸ್ಸು ಬಿಡೋದು. ಮನಸ್ಸು ನಾವು ಹೆಂಗ್ ಇಟ್ಕೊಂಡಿರ್ತೀವಿ ಅಂದ್ರೆ ನಾವು ಮನೆಯೊಳಗೆ ಇರಂಗಿಲ್ಲ. ನಾವು ಮನೆಯೊಳಗಿರೋದು ಬಹಳ ಚಲೋ ಅದು. ಯಾಕಂದ್ರೆ ಮನೆ ಬಿಟ್ಟು ಎಲ್ಲಿ ಹೋಗಕ್ ಆಗಂಗಿಲ್ಲ. ಮನೆ ಬಿಟ್ಟರು ಸಹಿತ ಗುಡಿಸಲೊಳಗಡೆ ಇರಬೇಕಾಗ್ತತಿ, ಮಠದೊಳಗಡೆ ಇರಬೇಕಾಗ್ತದೆ. ಆದ್ರ ಹೆಂಗ್ ಇರ್ಬೇಕಾದ್ರೊಳಗಂದ್ರ ಮನೆಯೊಳಗೆ ನಾವಿರ್ಬೇಕೇ ಹೊರತು ಮನಸ್ಸಿನೊಳಗೆ ಮನೆ ಇಟ್ಕೋಬಾರ್ದು. ಮನಸ್ಸಿನೊಳಗೆ ಮನೆ ಇಟ್ಟುಕೊಳ್ಬಾರ್ದು. ಮನಸ್ಸಿನೊಳಗೆ ಮನೆ ತುಂಬಿತು ಅಂದ್ರ ಅಲ್ಲಿ ಪ್ರಪಂಚ ಶುರು ಆಗ್ತದ. ಮನೆಯೊಳಗೆ ನಾವಿರೋದು ಪ್ರಪಂಚ ಅಲ್ಲ. ಮತ್ತೆ ಮನೆ ಬಿಟ್ಟು ಎಲ್ಲಿ ಇರ್ಬೇಕಾಗ್ತದೆ ಮನುಷ್ಯ? ಇರ್ಬೇಕಲ್ಲ, ಎಲ್ಲಿಯಾದ್ರೂ ಒಂದ್ ಕಡೆ ಇರ್ಬೇಕ. ಮತ್ತೆ ಎಲ್ಲಿ ನಾವಿರ್ತೀವಿ ಅದ ನಮಗ್ ಮನೆ ಆಗಿಬಿಡ್ತತಿ. ಮಠದೊಳಗಿದ್ರೆ ಮಠಾನ ಮನಿ ಆಗ್ತದೆ. ಅಕಸ್ಮಾತ್ ನಾವು ಮನುಷ್ಯರೊಳಗೆ ಇಟ್ಟುಕೊಳ್ಳೋದನ್ನ ಕಲ್ತಿದ್ವಿ ಅಂದ್ರೆ ಮಠದೊಳಗ ಆದ್ರ ಮಠಾನ ಮನಿ ಆಕತಿ, ಗುಡಿಸಲ್ದೊಳಗ ಆದ್ರ ಗುಡಿಸಲನ ಮನಿ ಆಗ್ತತಿ. ಎಲ್ ಸಾಧು ಹೋದ ಸಮಯದೊಳಗ ಅಲ್ಲೊಂದು ಚಿಕ್ಕದಾಗಿರುವಂತಹ ಕೆರೆ ಹರಿತಿತ್ತು. ಆ ಕೆರೆ ಪಕ್ಕಕ್ಕ ಗೆಡ್ಡೆ ಗೆಣಸನ್ನ ಅವರು ತೆಗೆದುಕೊಳ್ತಾ ಇದ್ರು. ಅದೇ ಸನ್ನಿವೇಶಕ್ಕ ಒಬ್ಬ ಹೆಣ್ಮಗಳು ಒಬ್ಬ ಹೆಣ್ಮಗಳು ಅಲ್ಲಿಗೆ ಬಂದ್ಲು. ಬಂದು ಆ ಕಡೆ ಈ ಕಡೆ ನೋಡಿದ್ಲು. ಆ ಕೆರೆ ದಾಟಿ ಹೋಗ್ಬೇಕಾಗಿತ್ತು ಅವಳಿಗೆ, ಆ ಹಳ್ಳವನ್ನು ದಾಟಿ ಹೋಗ್ಬೇಕಾಗಿತ್ತು. ಅವಾಗ ಆ ಕಡೆ ಈ ಕಡೆ ಏನಾದ್ರೂ ನಾವರ ಏನಾರು ಐತನ ನೋಡಿದ್ಲು, ಏನು ಸಿಗ್ಲಿಲ್ಲ. ಮತ್ತೆ ಯಾರು ಮನುಷ್ಯರದಾರ ನೋಡ್ಬೇಕು ಅಂತ ತಿಳ್ಕೊಂಡು ನೋಡಿದಾಗ ಇವರೊಂದಿಬ್ರು ಅಲ್ಲಿ ಕಂಡ್ರು. ಕಂಡ ಕ್ಷಣ ಇವ್ರ ಸಮೀಪಕ್ಕೆ ಹೋಗಿ, ನಾನು ಆ ಕಡೆ ಹೋಗ್ಬೇಕಾಗೈತಿ, ಅದಕ್ಕ ಸ್ವಲ್ಪ ನನ್ನ ದಾಟಿಸ್ರಿ ಅಂತ ಹೇಳಿ ಹೇಳಿದ ಕೂಡಲೇ ಆ ಒಬ್ಬ ಶಿಷ್ಯ ಹೇಳ್ದ, ನಮ್ಮ ಗುರುಗಳು ಹೆಣ್ಮಕ್ಳನ್ನ ಮುಟ್ಟಬಾರದು ಅಂತ ಹೇಳ್ಯಾರ, ಮತ್ತ ಅದಕ್ಕ ನಾವು ಹೆಣ್ಮಕ್ಳನ್ನ ಮುಟ್ಟಂಗಿಲ್ಲ, ಅದಕ್ಕೆ ನಾವು ನಿಮ್ನ ಹೆಂಗ ದಾಟಿಸ್ಬೇಕು, ದಾಟ್ಸಕ್ ಆಗಂಗಿಲ್ಲ ಅಂತ ಹೇಳಿ ಹೇಳಿದ ಕೂಡಲೇ ಅವಾಗ ನೀನರೇ ನೋಡಪ್ಪ, ನೀ ದಾಟಿಸ್ಲಿಲ್ಲ ಅಂತಂದ್ರ ನನ್ನ ಕೆಲಸನ ಆಗಂಗಿಲ್ಲ, ನಾನು ಹೆಂಗ್ ಬಂದ್ರೆ ಹಂಗ ತಿರುಗಿ ಹೋಗ್ಬೇಕಾಗ್ತತಿ, ಅದಕ್ಕೆ ದಯವಿಟ್ಟು ನನ್ನ ಆ ಕಡೆ ದಾಟಿಸ್ಬೇಕು, ನನಗೆ ದಾಟ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ಲು. ಹೇಳಿದ ಆ ಕ್ಷಣ ಇನ್ನೊಬ್ಬ ಶಿಷ್ಯ ಏನ್ ಮಾಡ್ದ ಅಂದ್ರ ಅವಳನ್ನ ಆ ನಿಧಾನವಾಗಿ ಕೈ ಹಿಡಿದು ಆ ಕಡೆ ದಾಟಿಸಿ ಬಿಟ್ಟು ಬಂದ. ಆ ಬಿಟ್ಟು ಬಂದದ್ದನ್ನ ನೋಡಿದವ ಇನ್ನೊಬ್ಬ ಶಿಷ್ಯ ನೋಡಿ ಏನ್ ಮಾಡ್ದ ಅಂದ್ರ, ನಿನಗೆ ಗುರುಗಳು ಏನ್ ಹೇಳಿದ್ರು, ನೀ ಏನ್ ಮಾಡಿದಿ, ಮುಟ್ಟಬೇಡ ಅಂತ ಹೇಳಿದ್ರು, ಆದ್ರೆ ನೀ ಮುಟ್ಟಿ ಅವಳನ್ನ ಆ ಕಡೆ ದಾಟಿಸಿದಲ್ಲ ಎಂತ ಮಟ್ಟ ಮೊದಲು ಹೇಳ್ದ. ಏನಂದ್ರ, ಇವ ಒಬ್ಬ ಹೆಣ್ಮಗಳನ್ನ ಇವತ್ತು ಮುಟ್ಟಿ ಆ ಕಡೆ ದಾಟಿಸಿ ಬಂದ, ಆ ನಾ ಬ್ಯಾಡ ಅಂದ್ರೂ ಸಹಿತ ಕೇಳಿಲ್ಲ, ಅವ ಆ ಕಡೆ ಎತ್ತಿ ಅವಳನ್ನು ಇಳಿಸಿ ಬಂದ ಅಂತ ಹೇಳಿದ. ಹೇಳಿದ ಕೂಡಲೇ ಅವಾಗ ಆ ಗುರುಗಳು ಹೇಳಿದ್ರು ಅವನಿಗೆ, ಅಲ್ಲೋ ಅವ ಎತ್ತಿ ಆ ಕಡೆ ಇಳಿಸಿ ಬಂದ, ಆದ್ರೆ ನೀ ತಲೆಯಾಗ ತುಂಬಿಕೊಂಡು ಬಂದಿಯಲ್ಲೋ ಅಂತ ಹೇಳಿದ್ರು ಅವರು. ಅವ ಇಳಿಸಿ ಬಂದ, ನೀ ಇಟ್ಕೊಂಡು ಬಂದಿ. ಅವ ಎತ್ತಿದ, ಇಳಿಸಿದ, ನೀ ಎತ್ತಲಿಲ್ಲ ಕರೆ ಇಟ್ಕೊಂಡು ಬಂದಿ. ಹೀಗ ಮನಸ್ಸಿನೊಳಗೆ ತುಂಬಿಕೊಳ್ಳುವಂತಹದ್ದನ್ನ ಬಿಡಬೇಕು. ಹಂಗ ಬಿಟ್ಟಿವಿ ಅಂತಂದ್ರೆ ತನ್ನಷ್ಟಕ್ಕೆ ತಾನ ವಸ್ತುಗಳು ನಮ್ಮ ಸಮೀಪಕ್ಕೆ ಇದ್ರೂ ಕೂಡ, ವ್ಯಕ್ತಿಗಳು ನಮ್ಮ ಸಮೀಪ ಇದ್ರೂ ಕೂಡ ಅವರು ಬಂಧಿಸಂಗಿಲ್ಲ.